ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಗುರುಚರಿತ್ರೆ ಪಾರಾಯಣ ಕಳೆದ ವಾರ 36ನೇ ಅಧ್ಯಾಯ ಮುಗಿದಿತ್ತು. ಈ ವಾರ 37ನೇ ಅಧ್ಯಾಯ. ಈ ಅಧ್ಯಾಯ ಒಂದು ಆಚಾರ ಧರ್ಮ ಅಂತ ಹೇಳಿ, ಇದರಲ್ಲಿ ನಾವು ನಮಸ್ಕಾರ ಮಾಡುವ ವಿಧಾನಗಳು, ಅಂದರೆ ದೇವರಿಗೆ ಯಾವ ರೀತಿ ನಮಸ್ಕಾರ ಮಾಡಬೇಕು, ಗುರು ಹಿರಿಯರಿಗೆ ಯಾವ ರೀತಿ ನಮಸ್ಕಾರ ಮಾಡಬೇಕು, ತಂದೆ ತಾಯಿಗಳಿಗೆ ಯಾವ ರೀತಿ ನಮಸ್ಕಾರ ಮಾಡಬೇಕು, ಮತ್ತು ಸಮೂಹದಲ್ಲಿ ಹೇಗೆ ನಮಸ್ಕಾರ ಮಾಡಬೇಕು, ಈ ವಿಧಾನಗಳನ್ನೆಲ್ಲ ತಿಳಿಸಿದ್ದಾರೆ. ಹಾಗೆಯೇ ಊಟ ಮಾಡೋದು, ಎಲ್ಲಿ ಊಟ ಮಾಡಬೇಕು, ನಾವು ಹೇಗೆ ಊಟ ಮಾಡಬೇಕು, ಯಾವ ಸ್ಥಳದಲ್ಲಿ ಊಟ ಮಾಡಬೇಕು, ಯಾರ ಮನೆಯಲ್ಲಿ ಊಟ ಮಾಡಬೇಕು, ಯಾರ ಮನೆಯಲ್ಲಿ ಊಟ ಮಾಡಬಾರ್ದು, ಯಾವ ರೀತಿ ಅಂತ ಹೇಳಿ ಕ್ರಮಗಳೆಲ್ಲವನ್ನು ಇದರಲ್ಲಿ ವಿವರಿಸಿದ್ದಾರೆ ಗುರುಗಳು. ಈಗ ಪಾರಾಯಣ ಮುಂದುವರ್ಸೋಣ. ಸಿದ್ಧಯೋಗೇಶ್ವರರು ನಾಮಧಾರಕನಿಗೆ ಪರಾಶರ ಸ್ಮೃತಿಯನ್ನು ಆಧರಿಸಿದ ಅಹ್ನಿಕ ವಿಚಾರಗಳನ್ನು ಶ್ರೀ ಗುರುಗಳು ಬ್ರಾಹ್ಮಣನಿಗೆ ವಿವರಿಸಿದ ಕಥೆಯನ್ನು ಹೇಳಿ ನಂತರ ಧರ್ಮ ವಿಚಾರವನ್ನು ಶ್ರೀ ಗುರುಗಳು ಬ್ರಾಹ್ಮಣನಿಗೆ ಹೇಳಿದ್ದನ್ನು ವಿವರಿಸಿದರು. ವಿಪ್ರನೆನಿಸಿದವನು ನಿತ್ಯವೂ ಗೋವು, ದೇವರ ಉದಕ, ಅಗ್ನಿ, ಸೂರ್ಯ ಪ್ರತಿಮೆ, ಹೋಮ ಹಾಗೂ ಮಾನಸ ಪೂಜೆ ಎಂಬ 6 ಪ್ರಕಾರ ದೇವಪೂಜೆಯನ್ನು ಶುದ್ಧ ಮನಸ್ಸಿನಿಂದ ಮಾಡಬೇಕು. ಲೋಹದ ಪ್ರತಿಮೆ ಹಾಗೂ ಮರದ ಪ್ರತಿಮೆಗಳನ್ನು ಗುರುವಿನ ಆಜ್ಞೆ ಪಡೆದು ಪೂಜಿಸಬೇಕು. ಪೂಜಾ ಸಮಯದಲ್ಲಿ ಸಂಕಲ್ಪ, ಆಚಮನ, ಪ್ರಾಣಾಯಾಮಗಳನ್ನು ವಿದ್ಯುಕ್ತವಾಗಿ ಮಾಡಿ ದೇವರನ್ನು ಆಹ್ವಾನಿಸಿ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಏಕಾರತಿ, ನೈವೇದ್ಯ ಮತ್ತು ಮಹಾಮಂಗಳಾರತಿಯ ನಂತರ ನಮಸ್ಕಾರವನ್ನು ಮಾಡಬೇಕು. ಇವಿಷ್ಟು ಪೂಜಾ ಕ್ರಮಗಳಾದರೆ ನಮಸ್ಕರಿಸುವಲ್ಲಿಯೂ ಹಲವು ವಿಧಿವಿಧಾನಗಳನ್ನು ಅನುಸರಿಸಬೇಕು. ದೇವರಿಗೆ ನಮಸ್ಕರಿಸುವಾಗ ದೇವರ ಬಲಭಾಗ ನಿಂತು ನಮಸ್ಕರಿಸಬೇಕು. ಅಂದರೆ ನಾವು ದೇವರಿಗೆ ಯಾವಾಗನಾದರೂ ನಮಸ್ಕಾರ ಮಾಡ್ತೀವಲ್ಲ, ಯಾವಾಗಲೂ ಪ್ರತಿನಿತ್ಯ ಒಟ್ಟು ಎಲ್ಲಿ ನಿಂತಿರ್ತೀವೋ ಅಲ್ಲಿ ಮಾಡಿಬಿಡ್ತೀವಿ. ಹಾಗೆಲ್ಲ ದೇವರಿಗೆ ಬಲಭಾಗದಲ್ಲಿ ನಿಂತುಕೊಂಡು ನಾವು ನಮಸ್ಕಾರವನ್ನು ಮಾಡಬೇಕು. ತಂದೆ ತಾಯಿ, ಗುರುಗಳು, ಹಿರಿಯರಿಗೆ ನಮಸ್ಕರಿಸುವಾಗ ಅವರ ಎದುರಿಗೆ ನಿಂತು ನಮಸ್ಕರಿಸಬೇಕು. ಸಮೂಹದಲ್ಲಿ ಬ್ರಾಹ್ಮಣನಿಗೆ ಒಂದೇ ನಮಸ್ಕಾರವು ಸಾಕು. ಪಾದ ನಮಸ್ಕಾರ ಮಾಡುವಾಗ ಬಲಹಸ್ತವನ್ನು ಹಿರಿಯರ ಬಲ ಹಾಗೂ ಎಡಪಾದಗಳ ಮೇಲಿಟ್ಟು ನಮಸ್ಕರಿಸಬೇಕು. ಈ ಮುಂದೆ ಹೇಳಿದವರ ಪತ್ನಿಯರು ಗುರು ಸಮಾನರೇ. ಗುರು, ಪುರೋಹಿತ, ಅನ್ನದಾತ, ಉಪನಯನ ಮಾಡಿಸಿದವರು ಹಾಗೂ ಆಪತ್ತಿನಲ್ಲಿ ಸಹಾಯ ಮಾಡಿದವರು, ಭಯ ನಿವಾರಿಸುವವರ ಪತ್ನಿಯರು ಸಹ ಗುರುಸ್ಥಾನದಲ್ಲಿ ಇರುತ್ತಾರೆ. ಪುಷ್ಪಗಳು, ಸಮಿತ್ತು, ದರ್ಬೆ ಅಥವಾ ಬೆಂಕಿಯನ್ನು ಕೈಯಲ್ಲಿ ಹಿಡಿದಿರುವಾಗ ನಮಸ್ಕಾರ ಮಾಡಬಾರದು. ಅಂದರೆ ಯಾರಾದರೂ ಕೈಯಲ್ಲಿ ಪುಷ್ಪಗಳು, ಹೂವನ್ನು ಹಿಡ್ಕೊಂಡಿರೋರು ಅಥವಾ ಸಮಿತ್ತುಗಳನ್ನು, ನಾವು ಹೋಮಕುಂಡಕ್ಕೆ ಹಾಕುವಂಥ ಸಮಿತಗಳನ್ನು ಅಥವಾ ದರ್ಬೆಯನ್ನು ಅಥವಾ ಬೆಂಕಿಯನ್ನು ಕೈಯಲ್ಲಿ ಇಟ್ಕೊಂಡಿರುವಾಗ ನಾವು ಯಾರಿಗೂ ನಮಸ್ಕಾರ ಮಾಡಬಾರ್ದು ಅಂತ. ನೀರಿನಲ್ಲಿ ನಿಂತು ಸ್ನಾನವನ್ನು ಮಾಡುವಾಗ ನಮಗಿಂತಲೂ ವಯಸ್ಸಿನಲ್ಲಿ ಚಿಕ್ಕವರಿಗೂ ನಮಸ್ಕಾರ ಸಲ್ಲದು. ಅಂದರೆ ನೀರಲ್ಲಿ ಯಾರಾದರೂ ನಿಂತ್ಕೊಂಡಿರ್ತಾರೆ, ಅವ್ರು ಹಿರಿಯರೇ ಆಗ್ಬೋದು, ಆದರೂ ಅವರಿಗೆ ನಾವು ಅವ್ರು ನೀರಲ್ಲಿ ನಿಂತಿರುವಾಗ ನಾವು ಅವರಿಗೆ ನಮಸ್ಕಾರ ಮಾಡಬಾರ್ದು. ಮತ್ತು ನಮಗಿಂತ ವಯಸ್ಸಿನಲ್ಲಿ ಚಿಕ್ಕವರಾದವರಿಗೆ ನಮಸ್ಕಾರವನ್ನು ಮಾಡಬಾರದು. ಹೀಗೆ ವಿಧಗಳನ್ನು ಮೀರದಂತೆ ಹೀಗೆ ವಿಧಿಗಳನ್ನು ಮೀರದಂತೆ ನಮಸ್ಕಾರವನ್ನು ಮಾಡಿದ ನಂತರ ದೇವರ ಪೂಜೆಯನ್ನು ಮಾಡಬೇಕು. ಅದಕ್ಕೆ ಪೂರ್ವಭಾವಿಯಾಗಿ ದೇವರನ್ನು ಉದ್ಯಾಪನೆ ಮಾಡಿ ವೈಶ್ಯದೇವನನ್ನು ಮಾಡಬೇಕು. ಇವುಗಳನ್ನು ಮಾಡುವ ಸಮಯದಲ್ಲಿ ಯಾರೇ ಅತಿಥಿ ಬಂದರೂ ಭೋಜನ ಮಾಡಿಸಬೇಕು. ಇಷ್ಟಾದ ನಂತರವೇ ಗೋಗ್ರಾಸವನ್ನು ನೀಡಬೇಕು. ಈಗ ಊಟ ಮಾಡುವ ವಿಧಾನ. ಊಟ ಮಾಡುವುದರಲ್ಲಿಯೂ ಸಹ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುವುದು. ಗೃಹಸ್ಥನಾದವನು ಎರಡು ಹೊತ್ತು ಊಟವನ್ನು ಮಾಡಬೇಕು. ಆದರೆ ಒಡಕಾದ ತಟ್ಟೆ ಅಂದರೆ ಒಡೆದು ಹೋಗಿರುವಂಥ ತಟ್ಟೆ ಹಾಗೂ ತಾಮ್ರದ ತಟ್ಟೆಯಲ್ಲಿ ಊಟ ವರ್ಜ್ಯ. ತಟ್ಟೆಯಲ್ಲಿ ಹಾಕಿಸಿಕೊಂಡದ್ದಷ್ಟನ್ನು ತಿನ್ನಬೇಕು. ಅನ್ನವನ್ನು ಚೆಲ್ಲಬಾರದು. ಅಲ್ಲದೆ ತಿನ್ನುವ ಆಹಾರ ಹಲ್ಲುಗಳಿಗೆ ಸ್ಪರ್ಶಿಸದಂತೆ ಪ್ರಾಣಾಹುತಿಯನ್ನು ನೀಡಿ ಮೌನವಾಗಿ ಶೀಘ್ರವಾಗಿ ಊಟವನ್ನು ಮಾಡಬೇಕು. ನಾವು ಯಾವಾಗಲೂ ಊಟ ಮಾಡುವಾಗ ಮಾತಾಡ್ತಾ ಊಟ ಮಾಡ್ತೇವೆ. ಆದರೆ ಊಟ ಮಾಡುವಾಗ ಮೌನವಾಗಿ, ಅಂದರೆ ಮಾತೇ ಆಡಬಾರ್ದು, ಹಾಗೆ ಊಟ ಮಾಡಬೇಕು. ಇನ್ನು ದೇವಸ್ಥಾನ, ಸ್ಮಶಾನ, ಮಲಗುವ ಕೋಣೆ, ಆನೆ ಕುದುರೆಗಳ ಸ್ಥಳ, ಇಂತಹ ಜಾಗಗಳಲ್ಲಿ ಊಟವು ಸಲ್ಲದು. ಪರಸ್ತ್ರೀಯರೊಡನೆ ಪಾಳು ಬಿದ್ದ ಗುಡಿಯಲ್ಲಿ, ಕತ್ತಲೆಯಲ್ಲಿ, ದೀಪ ಬೆಳಕಿಲ್ಲದೆ ಅಪರಿಚಿತರೊಡನೆ ಊಟವನ್ನು ಮಾಡಲೇಬಾರದು. ಊಟದ ನಂತರ ಕೈಬಾಯಿಗಳನ್ನು ತೊಳೆದು ಅಗಸ್ತ್ಯ, ಕುಂಭಕರ್ಣ ಮೊದಲಾದವರನ್ನು ಸ್ಮರಿಸಬೇಕು. ಹಳಸಿದ ಖಾದ್ಯಗಳನ್ನು ಸೇವಿಸಬಾರದು. ಸಾಮಾನ್ಯವಾಗಿ ಗೋಧಿಯ ಪಾಯಸ, ಗೆಡ್ಡೆ ಗೆಣಸುಗಳು, ಬೆಲ್ಲದಿಂದ ಮಾಡಿದ ಪದಾರ್ಥ, ಉಪ್ಪನ್ನು ಬೆರೆಸದೇ ತಯಾರಿಸಿದ ಪದಾರ್ಥಗಳು ಹಳಸುವುದಿಲ್ಲ. ಹೊಸದಾಗಿ ಬಂದ ನೀರು ಹಾಗೂ ಎಳೆಗಂದು ಹಾಲನ್ನು ಸೇವಿಸಿದಲ್ಲಿ ಆರೋಗ್ಯವು ಹದಗೆಡುವುದು. ಹೀಗೆಯೇ ಅನ್ನಕ್ಕೆ ತುಪ್ಪ ಅಥವಾ ಬೆಣ್ಣೆ ಬೆರೆಸಿದ ಅನ್ನವು ಅಪವಿತ್ರವಾಗುವುದು. ತರಕಾರಿಗಳಲ್ಲಿ ನಿಷಿದ್ಧವಾದದ್ದನ್ನು ತಿನ್ನಬಾರದು. ನಮಸ್ಕಾರ ಮಾಡುವಾಗ, ಊಟ ಮಾಡುವಾಗ, ಆಹಾರ ಸೇವನೆ ಮಾಡುವ ವಿಷಯದಲ್ಲಿ ನಾವು ಈ ಹಲವು ನಿಯಮಗಳನ್ನು ಅನುಸರಿಸಿದಂತೆ ನಿದ್ರಿಸುವಾಗಲೂ ಸಹ ಕೆಲವು ನಿಯಮಗಳನ್ನು ಅನುಸರಿಸಬೇಕು. ತನ್ನ ಸ್ವಂತ ಮನೆಯಲ್ಲಿ ಪೂರ್ವ ದಿಕ್ಕಿಗೂ, ದಕ್ಷಿಣ ದಿಕ್ಕಿನತ್ತ ಅತ್ತೆ ಮನೆಯಲ್ಲಿಯೂ, ಪಶ್ಚಿಮ ದಿಕ್ಕಿನತ್ತ ಪ್ರವಾಸ ಕಾಲದಲ್ಲಿಯೂ ತಲೆಯಿಟ್ಟು ಮಲಗಬೇಕು ಎಂದು ಉತ್ತರ ದಿಕ್ಕಿನ ತಲೆಯಿಟ್ಟು ಮಲಗಬಾರದು. ಮಲಗುವ ಮುನ್ನ ಅಗಸ್ತ್ಯ, ಅಸ್ತಿಕ ಮುಂತಾದವರನ್ನು ನೆನೆದು ತಲೆಯ ಬಳಿ ನೀರು ತುಂಬಿದ ತಂಬಿಗೆ ಇಟ್ಟುಕೊಂಡು ಮಲಗಬೇಕು. ಕತ್ತಲು, ನಿರ್ಜನ ಸ್ಥಳ, ಹಾಳು ಬಿದ್ದ ಮನೆ, ಶಿವಾಲಯ, ನದಿ ತೀರಗಳಲ್ಲಿ ಮಲಗಬಾರದು. ಸ್ತ್ರೀ ಸಂಘ ಮಾಡುವಾಗಲೂ ಹಲವು ನಿಯಮಗಳು ಬದ್ಧವಾಗಿರಬೇಕು. ಹೀಗೆ ಶ್ರೀ ಗುರುಗಳು ಬ್ರಾಹ್ಮಣನಾದವನು ಆಚಾರ ಧರ್ಮವನ್ನು ಆಚರಿಸಿದಲ್ಲಿ ಅಂತಹವನ ಮನೆಯಲ್ಲಿ ಪುತ್ರರು ಪೌತ್ರರು ಶತಾಯುಷಿಗಳಾಗಿ ಬಾಳುವರು ಎಂದು ಹೇಳಿದರು. ಶ್ರೀ ಗುರುಗಳ ಮಾತನ್ನು ಕೇಳಿದ ಆ ಬ್ರಾಹ್ಮಣನು ತೃಪ್ತನಾಗಿ ಶ್ರೀ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಗೈದನು. ಶ್ರೀ ಗುರುಗಳ ಆ ಬ್ರಾಹ್ಮಣ ದಂಪತಿಗಳನ್ನು ಆಶೀರ್ವದಿಸಿದ್ದನ್ನು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದರು ಎಂಬಲ್ಲಿಗೆ ಆಚಾರ ಧರ್ಮ ಎಂಬ ಶ್ರೀ ಗುರುಚರಿತ್ರೆಯ 37ನೇ ಅಧ್ಯಾಯ ಸಂಪೂರ್ಣವಾಯಿತು. ಸರ್ವೇ ಜನ ಸುಖಿನೋ ಭವಂತು.